ಆತ ಕಬಡ್ಡಿ ಆಡ್ತಿದ್ದಾನೆ ಅಂದ್ರೆ ಆ ಟೀಮ್ ಗೆದ್ದೇ ಗೆಲ್ಲುತ್ತೆ ಅನ್ನುವ ಭಾವನೆ ಬೆಳೆದಿತ್ತು. ಒಬ್ಬ ಡಿಫೆಂಡರ್ ಆಗಿದ್ರೂ ಅಷ್ಟರ ಮಟ್ಟಿಗೆ ಇಡೀ ತಂಡವನ್ನ ಮತ್ತು ನೋಡುಗರನ್ನ ಆಕರ್ಷಿಸಿದ್ದ. ಹೌದು, ಕಬಡ್ಡಿ ತಂಡದ ಬಾಹುಬಲಿ ಮರಿಯಾನೆ ಎಂದೇ ಹೆಸರಾಗಿದ್ದ ಕಾರ್ಕಳ ಮುಟ್ಲುಪ್ಪಾಡಿ ನಡುಮನೆ ನಿವಾಸಿ ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ ಪ್ರೀತಂ ಶೆಟ್ಟಿ ಮಂಡ್ಯದಲ್ಲಿ ಹೃದಯಾಘಾತಕ್ಕೀಡಾಗಿ ದುರ್ಮರಣಕ್ಕೀಡಾಗಿದ್ದಾರೆ. ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ನಿನ್ನೆ ರಾತ್ರಿ ಹೊನಲು ಬೆಳಕಿನ ಕಬಡ್ಡಿ ಇತ್ತು. ನಸುಕಿನ 5:30ರ ವೇಳೆಗೆ ಫೈನಲ್ ಆಗುವುದರಲ್ಲಿತ್ತು. ಪ್ರೀತಂ ಶೆಟ್ಟಿ ಆಡುತ್ತಿದ್ದ ಉಡುಪಿ ತಂಡ ಫೈನಲ್ಗೆ ಬಂದಿತ್ತು. ಆದರೆ ಅದಕ್ಕೂ ಮೊದಲೇ ಪ್ರೀತಂಗೆ ಎದೆನೋವು ಕಾಣಿಸಿಕೊಂಡಿತ್ತು. 27 ವರ್ಷದ ಗಟ್ಟಿಮುಟ್ಟಾದ ಯುವಕರಿಗೆ ಎದೆನೋವು ಆಗಿದ್ದನ್ನ ಯಾರೂ ವಿಶೇಷ ಅಂದ್ಕೊಂಡಿರಲಿಲ್ಲ. ಪ್ರೀತಂ ಕೂಡ ಗ್ಯಾಸ್ ಟ್ರಬಲ್ ಎಂದೇ ಭಾವಿಸಿದ್ರು. ಆದ್ರೆ ಜೊತೆಗಿದ್ದ ಗೆಳೆಯರು ಆಸ್ಪತ್ರೆಗೆ ಹೋಗಿ ಬರೋಣ ಎಂದು ಕಾರಿನಲ್ಲಿ ಹೊರಟಿದ್ರು. ಒಂದಷ್ಟು ದೂರ ಹೋಗ್ತಿದ್ದಂತೆ ಎದೆನೋವು ಕೂಡ ಮರೆಯಾಗಿತ್ತು. ಏನೋ ಗ್ಯಾಸ್ಟ್ರಿಕ್ನಿಂದಲೇ ಆಗಿದೆ, ಏನೂ ಆಗಲ್ಲ ಎಂದು ಗೆಳೆಯರೊಂದಿಗೆ ಪ್ರೀತಂ ಶೆಟ್ಟಿ ಮತ್ತೆ ಕಬಡ್ಡಿ ಕಣದತ್ತ ಮರಳಿದ್ರು. ಫೈನಲ್ ಆಡಿಯೇ ಆಸ್ಪತ್ರೆಗೆ ಹೋಗೋಣ ಎಂದು ಬಂದಿದ್ರು. ಆದ್ರೆ ಅಷ್ಟರಲ್ಲಿಯೇ ಎದೆ ಕವುಚಿಕೊಂಡು ಕಬಡ್ಡಿ ಅಂಗಣದಲ್ಲಿಯೇ ಪ್ರೀತಂ ಕುಸಿದು ಬಿದ್ದಿದ್ದಾರೆ. ಅಲ್ಲಿಯೇ ಪ್ರಾಣವನ್ನ ತ್ಯಜಿಸಿದ್ದಾರೆ. ಜೊತೆಗಿದ್ದವರೆಲ್ಲ ಶಾಕ್ ಆಗಿದ್ದಾರೆ. ಕಬಡ್ಡಿ ಕಮೆಂಟೇಟರ್ ವಿಜಯಗೌಡ ಅತ್ತಾಜೆ ಈ ಬಗ್ಗೆ ಮಾಧ್ಯಮಕ್ಕೆ ಹೇಳ್ಕೊಂಡಿದ್ದಾರೆ. ಪ್ರೀತಂ ಡಿಫೆಂಡರ್ ಆಗಿ ಆಡುತ್ತಿದ್ದ. ಆತ ತಂಡದಲ್ಲಿದ್ದಾನೆ ಅಂದ್ರೆ ಆ ಟೀಮ್ ಗೆದ್ದೇ ಗೆಲ್ಲುತ್ತೆ ಎನ್ನುವ ಹುಮ್ಮಸ್ಸು ಇತ್ತು. ಪ್ರೇಕ್ಷಕರು, ಇತರೆ ಆಟಗಾರರು ಹಾಗೆ ನಿರೀಕ್ಷೆಯಲ್ಲಿರುತ್ತಿದ್ರು. ಡಿಫೆಂಡರ್ ಆಗಿ ತಂಡವನ್ನ ಮುನ್ನಡೆಸುತ್ತಿದ್ದುದಲ್ಲದೆ ಪ್ರಮುಖ ರೈಡರ್ ಔಟ್ ಆದ್ರೆ ಅವರನ್ನ ಬೈಯುತ್ತಲೇ ರೈಡ್ ಮಾಡಿ ಎದುರಾಳಿಯ ಕೋರ್ಟ್ ಖಾಲಿ ಮಾಡಿಯೇ ಮರಳುತ್ತಿದ್ರು. ಅಷ್ಟರ ಮಟ್ಟಿಗೆ ಹುಮ್ಮಸ್ಸಿನಿಂದ ಆಡುತ್ತಿದ್ದ ಪ್ರೀತಂ ಶೆಟ್ಟಿಗೆ ನಾವೆಲ್ಲ ಬಾಹುಬಲಿ ಎಂದೇ ಕರೆಯುತ್ತಿದ್ದೆವು. ಕಮೆಂಟೇಟರ್ ದಿವಾಕರ್ ಉಪ್ಪಳ ಮರಿಯಾನೆ ಎಂದು ಕರೆಯುತ್ತಿದ್ರು. ಇವರ ಸಾವು ಕಬಡ್ಡಿ ಆಟಕ್ಕೆ ದೊಡ್ಡ ನಷ್ಟವಾಗಿದೆ. ದೊಡ್ಡ ಸಾಧನೆ ಮಾಡಬೇಕೆಂಬ ಹಂಬಲ ಇತ್ತು, ಏನೋ ದಾರಿ ಸಾಗಲಿಲ್ಲ. ಎಸ್ಡಿಎಂ ವಿದ್ಯಾರ್ಥಿಯಾಗಿ ಆಟದಲ್ಲಿ ಮುಂಚೂಣಿಗೆ ಬಂದಿದ್ದ ಯುವಕ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಹೀಗೆ ಹಲವೆಡೆ ತಂಡ ಕಟ್ಟಿಕೊಂಡು ಹೋಗಿ ಗೆದ್ದು ಬರುತ್ತಿದ್ದ. ಕಬಡ್ಡಿ ಪ್ರಿಯರಿಗೆಲ್ಲ ಪ್ರೀತಂ ಶೆಟ್ಟಿ ಬಗ್ಗೆ ಗೊತ್ತಿತ್ತು. ಆತನ ಆಟವನ್ನ ನೋಡುವುದಕ್ಕಾಗಿಯೇ ಗಲ್ಫ್ ರಾಷ್ಟ್ರಕ್ಕೂ ಕರೆದು ಆಡಿಸಿದ್ರು. ಹೊಸ ಆಟಗಾರರಿಗೂ ಪ್ರೋತ್ಸಾಹವನ್ನ ನೀಡ್ತಿದ್ದ. ತನ್ನೊಂದಿಗೆ ಆಡುವವರನ್ನ ಹುರಿದುಂಬಿಸ್ತಾ ಎಲ್ಲರನ್ನ ಬೆಳೆಸಿಕೊಂಡು ಹೋಗ್ತಿದ್ದ ಯುವಕ. ಕಾರ್ಕಳ ಮುಟ್ಲುಪಾಡಿ ನಡುಮನೆಗುತ್ತಿನ ಮನೆಯವನು. ಅಂತ ಯುವಕ ಈಗ ಇಲ್ಲ ಅಂತ ಹೇಳೋಕೆ ಆಗುತ್ತಿಲ್ಲ. 26 ವರ್ಷದಲ್ಲಿ ಹೃದಯಾಘಾತ ಆಗಿರುವ ಬಗ್ಗೆ ಯುವಜನಾಂಗ ಯೋಚನೆ ಮಾಡಬೇಕಿದೆ. ಪ್ರಮುಖವಾಗಿ ದುಶ್ಚಟಗಳಿಂದ ದೂರವಿರಬೇಕಿದೆ. ಆಡುವ ಹುಮ್ಮಸ್ಸಿನಲ್ಲಿ ಪೇನ್ ಕಿಲ್ಲರ್, ಉತ್ತೇಜಕ ಪಾನೀಯಗಳನ್ನ ತೆಗೆದುಕೊಳ್ಳುವುದನ್ನ ನಿಲ್ಲಿಸಬೇಕು. ತಮ್ಮ ಕುಟುಂಬದ ಬಗ್ಗೆಯೂ ಯೋಚನೆ ಮನದಲ್ಲಿಟ್ಟುಕೊಳ್ಬೇಕು ಎಂದು ಯುವ ಆಟಗಾರರಿಗೆ ವಿಜಯ್ ಅತ್ತಾಜೆ ಸಲಹೆಯನ್ನ ನೀಡಿದ್ದಾರೆ.
ಪ್ರೀತಂ ಶೆಟ್ಟಿ ನಿನ್ನೆ ರಾತ್ರಿ ಕೊನೆಯ ಬಾರಿ ಆಡಿರುವ ವಿಡಿಯೋ ವೈರಲ್ ಆಗಿದ್ದು, ರೈಡರ್ ಒಬ್ಬನನ್ನ ಹಿಡಿಯುವ ಯತ್ನದಲ್ಲಿ ನೆಲಕ್ಕೆ ಬೀಳುವಂತ ದೃಶ್ಯವಿದೆ. ಪ್ರೀತಂ ಶೆಟ್ಟಿ ರೈಡ್ ಮಾಡುವಂತ ದೃಶ್ಯವೂ ಇದೆ. ಯುವ ಆಟಗಾರ, ಅದರಲ್ಲೂ ಕ್ರೀಡಾಪಟುಗಳು ಈ ರೀತಿ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪುತ್ತಿರೋದು ಕಬಡ್ಡಿ ಪ್ರಿಯರ ಮನಕಲುಕುವಂತಿದೆ.
ಪ್ರೀತಮ್ ಶೆಟ್ಟಿ ಒಬ್ಬ ಮುಟ್ಲುಪಾಡಿ ಅನ್ನುವಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬ ಹುಟ್ಟಿ ಬೆಳೆದ ಆಟಗಾರ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ರಾಷ್ಟ್ರ ಮಟ್ಟದ ಕಬಡ್ಡಿಯ ತನಕ ತನ್ನನ್ನು ತಾನು ಗುರುತಿಸಿಕೊಂಡವನು. ಬಾಲ್ಯದಿಂದಲೇ ಒಂದು ಪ್ರತಿಭಾನ್ವಿತ ಆಟಗಾರನಾಗಿ ಕೇವಲ ಕಬಡ್ಡಿ ಮಾತ್ರ ಅಲ್ಲ, ವಿವಿಧ ರೀತಿಯ ಸಾಂಸ್ಕೃತಿಕದಲ್ಲಿ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡವನು. ಆ ಮುಟ್ಲುಪಾಡಿ ಅಂದ್ರೆ ಅತ್ಯಂತ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದ ಒಬ್ಬ ಹುಡುಗ. ಇವತ್ತು ಮುಟ್ಲುಪಾಡಿ ಇರ್ಬೋದು, ಮುನಿಯಾಲ್ ಇರ್ಬೋದು, ಇಲ್ಲಿನ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಕೂಡ ಒಬ್ಬ ಸಕ್ರಿಯ ಸದಸ್ಯನಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ತಾನೊಬ್ಬ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದ. ತಾನು ಮಾತ್ರ ಒಬ್ಬ ಆಟಗಾರನಾಗಿ ಬೆಳೆದಿದ್ದು ಮಾತ್ರವಲ್ಲದೆ ಈ ಭಾಗದ ಹಲವಾರು ಕಬಡ್ಡಿಯ ಪ್ರತಿಭೆಗಳನ್ನ ತಾವು ಕೂಡ ನನ್ನ ಹಾಗೆ ಕಬಡ್ಡಿಯನ್ನ ಪ್ರತಿನಿಧಿಸಬೇಕು, ಪ್ರೋ ಕಬಡ್ಡಿಯಲ್ಲಿ ನಮ್ಮೂರಿನ ಹುಡುಗರು ಆಡಬೇಕು ಅನ್ನುವಂತ ಆಶಯ ಅವನಲ್ಲಿತ್ತು. ಸಾಕಷ್ಟು ಕನಸುಗಳನ್ನ ಹೊಂದಿದ್ದ, ನೂರಾರು ಆಸೆಗಳನ್ನ ಹೊಂದಿದ್ದ, ತಾನೊಬ್ಬ ಕಬಡ್ಡಿಯಲ್ಲಿ ದೊಡ್ಡ ಆಟಗಾರನಾಗಬೇಕನ್ನುವಂತ ಆಸೆ ಅವನಲ್ಲಿತ್ತು. ಆದ್ರೆ ಆ ವಿಧಿಯ ಒಂದು ಕರೆಗೆ ಆತ ಓಗೋಡಿದಾನೆ. ನಾವು ಯಾವಾಗ್ಲೂ ಹೇಳ್ತಾ ಇದ್ವಿ, ಪ್ರೀತಮ್ ಯಾವಾಗ್ಲೂ ಲೇಟ್ ಮಾಡ್ತೀನಿ ನೀನು ಅಂತ. ಆದ್ರೆ ಇವತ್ತು ಹೋಗುವಾಗ ಮಾತ್ರ ನಮ್ಮನ್ನ ಬಿಟ್ಟು ಬಾರಿ ಬೇಗ ಹೋಗಿದ್ದಾನೆ. ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅನ್ನೋದೇ ನಮ್ಮ ಆಶಯ. ಜೊತೆಗೆ ಕಬಡ್ಡಿ ಆಟಗಾರರಲ್ಲಿ ಕೂಡ ನಮ್ದೊಂದು ವಿನಂತಿ ಇದೆ, ಬೇರೆ ಬೇರೆ ರೀತಿಯ ಒಂದು ತೂಕವನ್ನ ಏನು ಕಡಿಮೆ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ಇವತ್ತು ಕಬಡ್ಡಿ ಆಟಗಾರರು ಬೇರೆ ಬೇರೆ ರೀತಿಯ ಆರೋಗ್ಯವನ್ನ ಕೆಡಿಸುವ ದೃಷ್ಟಿಯಲ್ಲಿ ಅವರು ಮದ್ದುಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ಆ ರೀತಿಯಲ್ಲಿ ಇವತ್ತು ಕಬಡ್ಡಿ ಆಟಗಾರರು ಸ್ವಲ್ಪ ಯೋಚನೆ ಮಾಡಬೇಕಾದಂತ ಬಹಳ ದೊಡ್ಡ ಅಗತ್ಯ ಈ ಹೊತ್ತಲ್ಲಿ ಇದೆ ಅಂತ ನಾನು ಭಾವಿಸ್ಕೊಳ್ತೇನೆ.